ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಆಶೆಗೆ ಕೊನೆಯೇ ಇಲ್ಲ ಅಂತ ಎಲ್ಲರೂ ಹೇಳ್ತಾ ಬಂದಿದ್ದಾರೆ. ಆಶೆ ಈ ದುಃಖಕ್ಕೆ ಕಾರಣ ಅಂತ ಬುದ್ಧನು ಕೂಡ ಹೇಳ್ತಾರೆ. ಹಾಗೆ ಇಂಥ ಆಸೆಯನ್ನು ನಾವು ಹೊಡೆದೋಡಿಸ್ಬೇಕಂತಂದರೆ ಏನು ಮಾಡಬೇಕು? ಈ ಆಸೆಯನ್ನು ತೆಗೆಯುವಂಥ ಒಂದು ಪ್ರಮೇಯ, ಒಂದು ಆ ಐಡಿಯಾ, ಆ ಯುಕ್ತಿ ಯಾವುದು ಅಂತ. ಈ ಆಸೆ ಅನ್ನುವಂಥದ್ದು ಅದು ನಮ್ಮಿಂದ ದೂರ ಆಗಬೇಕಂತಂದರೆ ಅದು ಸಾಧ್ಯನೇ ಇಲ್ಲ. ಕಾರಣ ಏನು ಅಂತಂದರೆ, ಜನ್ಮ ಜನ್ಮಾಂತರದಿಂದಲೂ ಕೂಡ ಅದನ್ನು ನಮ್ಮೊಳಗೆ ಅದನ್ನು ಪೋಷಿಸಿಕೊಂಡು ಅದನ್ನು ಜೋಪಾನ ಮಾಡಿಕೊಂಡು ಬಂದೀವಿ. ಅದಕ್ಕೆ ಆಸೆ ಅಂತಂದರೆ ಏನು ಅಂತಂದರೆ, ಆ ಆಸೆ ಅಥವಾ ಆಸಕ್ತಿ ಇದು ನಾವು ಯಾವಾಗಲೂ ಅದಕ್ಕಾಗಿ ನಾವು ಬಡದಾಡಿ ನಾವು ಎಷ್ಟೋ ವಸ್ತುಗಳನ್ನು, ವ್ಯಕ್ತಿಗಳನ್ನು, ಯಾವ ಹುದ್ದೆ, ಅಧಿಕಾರ, ಅನೇಕ ಒಂದು ಪ್ರತಿಭೆ, ಇವೆಲ್ಲವೂ ಕೂಡ ಆಸೆಯಿಂದ ಅವನ್ನೆಲ್ಲ ಕಲೆ ಹಾಕ್ತೀವಿ. ಅದಕ್ಕೇನು ಕಾರಣ ಅಂತ ತಿಳ್ಕೊಂಡು ಕೇಳಿದರೆ, ಅದು ನಮ್ಮೊಳಗಿನ ಸಂಪನ್ನತೆಯ ಕೊರತೆ, ನಮ್ಮೊಳಗೆ ಇರುವಂಥ ಸಂಪನ್ನತೆಯ ಅರಿವಿಲ್ಲದ ಒಂದು ಕಾರಣ. ಅದಕ್ಕೆ ನಮ್ಮಲ್ಲಿ ಸಂಪನ್ನತೆ ಆದ ಕೂಡಲೇ ಆಶಾ ಹೋಗ್ತದೇನ್ರಿ ಅಂದರೆ ಏನ್ರಿ ಅಂತ ನಾವು ಕೇಳ್ಬೋದು. ಆ ಆಸೆ ಯಾವಾಗಲೂ ನಮ್ಮನ್ನು ತಡಕಾಡಿಸ್ತಿರ್ತದ್ರಿ. ಅದಕ್ಕೆ ಒಂದು ಕಡೆ ಹೇಳ್ತಾರೆ, ಯಾರು ಉರಿಲಿಂಗ ಪೆದ್ದಿಗಳ ಒಂದು ಧರ್ಮಪತ್ನಿ ಪುಣ್ಯಸ್ತ್ರೀ ಕಾಳವೇ ಹೇಳ್ತಾಳೆ, ಕೃತ್ಯ ಕಾಯಕವಿಲ್ಲದವರು ಭಕ್ತರಲ್ಲ, ಸತ್ಯಶುದ್ಧ ಅಲ್ಲದ್ದು ಕಾಯಕವಲ್ಲ. ಆ ಒಂದು ಆಸೆ ಎಂಬುದು ಭವದ ಬೀಜ, ನಿರಾಶೆ ಎಂಬುದು ನಿತ್ಯ ಮುಕ್ತಿ. ಉರ್ಲಿಂಗ ಪೆದ್ದಿಗಳ ಅರಸನಲ್ಲಿ ಸದರವಲ್ಲ ಕಾಣವ್ವ ಅಂತ ಹೇಳ್ತಾರೆ. ಅಂಥ ಆಶೆಯನ್ನು ತೆಗಿಬೇಕಾದ್ರೆ ಸುಲಭ ಅಲ್ಲ. ಉರಿಲಿಂಗ ಪೆದ್ದಿಗಳ ಅರಸ ಪರಮಾತ್ಮನಲ್ಲಿ ಅಂಥ ಒಂದು ಆಶೆಯನ್ನು ತೆಗಿಬೇಕಂತಂದ್ರೆ ಅದು ಸುಲಭದ ಮಾತಲ್ಲ. ಅದಕ್ಕೆ ಕೃತ್ಯ ಕಾಯಕ ಮಾಡ್ಬೇಕು ನಾವು. ಅದರ ಜೊತೆಗೆ ಸತ್ಯ ಶುದ್ಧವಾಗಿರುವಂಥ ಕಾಯಕ ಇರಬೇಕು. ಆ ಒಂದು ಕಾಯಕ ಮಾಡ್ತಾ ಮಾಡ್ತಾ ನಮ್ಮಲ್ಲಿ ಆ ಒಂದು ಆಸೆ ಅನ್ನೋದು ಕಂಡೀಷನ್ ಮಾಡಬೇಕು ಅಂದರೆ, ಅದನ್ನು ಇಲ್ಲಿಂದ ನಾಶ ಮಾಡಬೇಕು ಅಂತಂದರೆ, ಆಸೆ ಇಲ್ಲದಂಗೆ ಮಾಡಬೇಕು ಅಂತಂದರೆ ಅದು ಒಳಗೆ ತುಂಬಿರ್ಬೇಕ್ರಿ. ಅದು ಹ್ಯಾಂಗೆ ತುಂಬಲಿಕ್ಕೆ ಸಾಧ್ಯದ? ನಮ್ಮ ಅಂತರಂಗದೊಳಗೆ ತುಂಬಿರಬೇಕು.
ಏನು ತುಂಬಿರಬೇಕು? ಆ ಆಸೆ ಮೂಡದಂಥ ಆನಂದ, ಏನೂ ಕೊರತೆ ಕಾಣದಂಥ ಪರಿಪೂರ್ಣತೆ ಅದು ನಮ್ಮಲ್ಲಿ ತುಂಬಿರಬೇಕು. ಅದನ್ನು ತುಂಬಿರಬೇಕಾದ್ರೆ ನಾವು ಸ್ವಲ್ಪ ಎಣಿಕೆ ಒಳಗೆ ನೋಡಬೇಕು. ನಾವು ನಮ್ಮಲ್ಲಿರುವಂಥ ಸಂಪತ್ತಿಯನ್ನು ನಾವು ಎಣಿಕೆ ಎಂದೂ ನೋಡಲಿಲ್ಲ. ಯಾಕಂದರೆ ಕಾರಣ ಏನಂತಂದರೆ, ಆ ಒಳಗೆ ಸಂಪತ್ತಿ ಇರುವಂಥದ್ದನ್ನು ಮರಿ ಮಾಡಿದೀವಿ ನಾವು. ಮರಿ ಮಾಡಿದ್ರಿಂದ ಆ ಆಸೆ ಒಂದೇ ಸವನೆ ಅದು ಖಾಲಿ ಖಾಲಿ ಅನ್ನಿಸ್ತದೆ ನಮಗೆ. ಅದು ನಾವು ಒಳಗೆ ಇಣಿಕಿ ನೋಡಿದಾಗ, ಅದರ ಅರ್ಥ ಮಾಡಿಕೊಂಡಾಗ ಅದು ತುಂಬಿ ಬಿಡ್ತದೆ ನೋಡ್ರಿ. ಆಸೆ ಆಮೇಲೆ ಕೊನೆ ಆಗ್ತದೆ. ಅದು ಒಳಗೆ ಇಣಿಕಿ ನೋಡುವಂಥ ಸೌಡೆ ಇಲ್ಲ ನಮಗೆ. ಕಾರಣ ಏನಂತಂದರೆ, ಈ ಹೊರಗಿನ ಆಸೆಗಳ್ದಾಗ ಇಷ್ಟೊಂದು ಜಾಳಿಗ್ಯಾಗ ಸಿಕ್ಕಾಕೊಂಡಿವೆಲ್ಲ, ಆದ್ದರಿಂದ ನಮಗೆ ಒಳಗೆ ಇಣಿಕಿ ನೋಡ್ಲಿಕ್ಕೆ ಸೌಡೆ ಸಿಗಲ್ದು. ಅದಕ್ಕೆ ಒಳಗೆ ಇಣಿಕಿ ನೋಡಿದಾಗ ಅಲ್ಲಿ ಇರುವಂಥ ಒಂದು ಖಜಾನೆ ಏನೇ ಐತಿಲ್ಲ, ಆ ನಿಧಿ ಏನೈತಿಲ್ಲ, ಅದನ್ನು ನಮಗೆ ತೋರಿ ಬಂದಾಗ, ಅದರ ಅನುಭವ ನಮಗೆ ಆದಾಗ, ಅದು ಅನುಭವಕ್ಕೆ ಬಂದಾಗ ನಾವು ಸಂಪೂರ್ಣವಾಗಿ ತುಂಬಿ ಹೋಗಿರ್ತೀವಿ. ಆವಾಗ ತುಂಬಲಿಕ್ಕೆ ಮತ್ತೊಂದು ಬೇಕು ಅನಿಸೋದಿಲ್ಲ. ತುಂಬಿ ಹೋಗಿರ್ತೀವಿ, ತುಂಬಲಿಕ್ಕೆ ಇನ್ನೊಂದು ಬೇಕು ಅನಿಸೋದೇ ಇಲ್ಲ. ಅಷ್ಟೊಂದು ಅದು ಪರಮಾನಂದ ಅಂತ ಹೇಳ್ತಾರೆ. ಅಂಥ ಒಂದು ಪರಮಾನಂದದ ಸ್ಥಿತಿಯನ್ನು ನಾವು ಒಳಗಿನಿಂದ ಪಡಿಬೇಕು, ಒಳಗಿನಿಂದ ತುಂಬಬೇಕು. ಅದು ಖಾಲಿ ಇಟ್ಟಿದ್ದೇವೆ ನಾವು ಅಂತ, ಅದು ಖಾಲಿ ಐತಿ ಅಂತ ನಾವು ಒಂದು ಭಾಸ ಮಾಡ್ಕೊಂಡಿವಿ. ಅದರ ಒಂದು ಅರಿವೇ ನಮಗೆ ಬಂದಿಲ್ಲ ಅಂತಂದ್ರೆ ಅದು ಖಾಲಿನೇ ಇರೋದು. ಅಂಥ ಒಂದು ಖಾಲಿ ಜಾಗವನ್ನು ತುಂಬಲಿಕ್ಕೆ ಆಸೆಗಳ ತಡ್ಕಾಡ್ತಿರ್ತಾವೆ ನೋಡ್ರಿ. ಯಾವುದರಿಂದ ತುಂಬಬೇಕು, ಯಾವುದರಿಂದ ಶಾಂತಿ ಪಡಿಬೇಕು, ಏನು ಮಾಡಿದ್ರೆ ಶಾಂತಿ ಸಿಗ್ತದೆ, ಏನು ಮಾಡಿದ್ರೂ ಸುಖ ಸಿಗ್ತದೆ ಅಂತ ತಿಳ್ಕೊಂಡು ಅನೇಕ ರೀತಿಯಲ್ಲಿ ನಾವು ಆ ಆಸೆಗಳನ್ನು ಗುಡ್ಡೆ ಹಾಕ್ಲಿಕ್ಕೆ ಶುರು ಮಾಡ್ತೀವಿ. ಹೊಲ ಗಳಿಸ್ಬೇಕು, ಮನೆ ಗಳಿಸ್ಬೇಕು, ಅದು ಗಳಿಸ್ಬೇಕು, ಇದು ಗಳಿಸ್ಬೇಕು, ವಜ್ರ ವೈಡೂರ್ಯ ಬಂಗಾರ ಬೆಳ್ಳಿ ನಮ್ಮ ಜೀವನಕ್ಕೆ ಸಾಕಾಗಿ, ಮಕ್ಕಳಿಗೆ ಸಾಕಾಗಿ, ಮೊಮ್ಮಕ್ಕಳಿಗೆ ಸಾಕಾಗಿ, ಇನ್ನೂ ಮುಂದಿನ 10 ತಲೆ ಕುಂತು ತಿಲ್ಲಿ ಅನ್ನುವಂಥ ಒಂದು ರೀತಿಯಲ್ಲಿ ಆಸೆಯನ್ನು ಇಟ್ಕೊಂಡಿರ್ತೀವಿ ನಾವು. ಅಂಥ ಆಸೆ ಅದು ಎಂದೂ ಮುಗಿಯೋದೇ ಇಲ್ಲ. ಕಾರಣ ಒಳಗೆ ತುಂಬಿಲ್ಲ. ಅದು ಒಳಗೆ ಬಣ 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 ರಕ್ಕ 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 ಅಂತದ ಒಳಗೆ. ಅದು ತುಂಬಬೇಕು ಅಂತಲೇ ಈ ಆಸೆಯ ಉದ್ದೇಶ. ಈ ಆಸೆಗಳು ಅನೇಕ ಥರದ ಆಸೆಗಳು ಅದನ್ನು ತುಂಬುವ ಸಲುವಾಗಿ ಅದು ಒಂದು ಹವಣಿಸ್ತಾ ಇದೆ, ಬಡ್ದಾಡ್ತಾ ಇದೆ. ಅದಕ್ಕೆ ಅಂಥ ಆಸೆ ಕಂಡೀಷನ್ ಆಗಬೇಕಾದ್ರೆ, ಖಂಡಿತ ಆಗಬೇಕಾದ್ರೆ, ಅದು ನಾಶ ಆಗಬೇಕಾದ್ರೆ, ಅದು ಪೂರ್ಣ ನಿಲ್ಲಾಗಬೇಕಾದ್ರೆ, ಅದು ಇಲ್ಲದಂಗೆ ಆಗಬೇಕಾದ್ರೆ ಅದು ಒಳಗೆ ತುಂಬಬೇಕು. ನಾವು ಹೊರಗಿಂದು ಬೇಕಾದಷ್ಟು ನಾವು ತುಂಬ್ಕೋತಿದ್ರು ಕೂಡ ಅದು ಎಂದೂ ತುಂಬೋದಿಲ್ಲ, ಅದು ಎಂದೂ ತುಂಬೋದಿಲ್ಲ. ನಾವು ಏನೇ ಒಂದು ವಸ್ತುಗಳಾಗಲಿ, ಒಂದು ವ್ಯಕ್ತಿಯಿಂದಾಗಲಿ, ಒಂದು ಯಾವುದೋ ಸಂಪತ್ತಿಂದಾಗಲಿ, ನಾವು ಎಂತೆಂಥ ಈಗ ನಾನು ಭಾಳಷ್ಟು ದೊಡ್ಡವನಾಗಿದ್ದೀನಿ, ನಾನು ಭಾಳಷ್ಟು ಪ್ರಸಿದ್ಧಿಯಾಗಿದ್ದೀನಿ, ನಾನು ಭಾಳಷ್ಟು ಏನೋ ಜಗತ್ತಿಗೆ ಕಾಣಬರಂಗಾಗಿದ್ದೀನಿ ಅನ್ನುವಂಥ ವಿಷಯಗಳು ಎಷ್ಟೋ ಆಸೆಪಟ್ಟು ನಾವು ಗಳಿಸಿರ್ತೀವಿ. ಅದನ್ನೆಲ್ಲವೂ ಕೂಡ ಮತ್ತೂ ಕೂಡ ನಮಗೆ ಅದು ಖಾಲಿ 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 ಅನ್ನಿಸ್ತದೆ. ಆ ಖಾಲಿ ಇರೋದ್ರಿಂದ ನಮಗೆ ಭಯ ಇದೆ. ಯಾಕಂತಂದರೆ ಅದು ನಮ್ಮಿಂದ ಬಿಟ್ಟು ಹೋಗ್ತದಲ್ಲ, ನಮ್ಮಿಂದ ಅದರಿಂದ ನಾವರೇ ಬಿಟ್ಟು ಹೋಗ್ತೀವಿ, ನಮ್ಮಿಂದ ಅದುವರೆ ಬಿಟ್ಟು ಹೋಗ್ತದೆ ಅನ್ನುವಂಥ ಭಯ. ಅದಕ್ಕೆ ಇದರ ಉಪಭೋಗ ನಾವು ಸಂಪೂರ್ಣ ತಗೊಳಕ್ಕಾಗಲ್ಲಲ್ಲ ಅನ್ನುವಂಥ ಕೊರತೆ, ಸದಾಕಾಲ ಕೊರತೆಯಿಂದಲೇ ನಾವು ಕೊನೆ ಮುಟ್ತೀವಿ. ಅದಕ್ಕೆ ಈ ದೇಹವನ್ನೇ ಬಿಟ್ಟುಬಿಡ್ತೀವಿ. ಕೊನೆಗೂ ಕೂಡ ಅದು ನಿಜವಾದಂಥ ಒಂದು ಶಾಂತಿ, ತೃಪ್ತಿ, ಆ ಒಂದು ತುಂಬುವಿಕೆ ಎಂದೂ ಆಗೋದೇ ಇಲ್ಲ. ಅದು ಯಾವಾಗ ಆಗ್ತದಂತಂದ್ರೆ, ಅದು ಎಲ್ಲದ ಅದರ ಮೂಲ ತುಂಬೋದು ಅಂತಂದರೆ ಅದು ಒಳಗದೆ, ಅದು ಒಳಗದೆ, ಅದು ಹೊರಗಿಲ್ಲ. ಅದು ಒಳಗಿಂದು ತುಂಬಬೇಕಾದ್ರೆ ನಾವು ಆ ಒಳಗೆ ಭಾಳಷ್ಟು ದೊಡ್ಡ ಖಜಾನೆ ಅದ ತುಂಬಲಿಕ್ಕೆ. ಅದನ್ನು ಗುರ್ತು ಹಿಡಿದು ಬಿಟ್ವಿ ಅಂತಂದರೆ, ಅದನ್ನು ಕಂಡು ಹಿಡಿದ್ವಿ ಅಂತಂದರೆ ಅದು ತುಂಬಿ ಬಿಡ್ತದೆ. ಆವಾಗ ಪರಮಾನಂದದ ಸ್ಥಿತಿ ಬಂದುಬಿಡ್ತದೆ. ಆವಾಗ ನಮಗೆ ಯಾವ ಆಸೆಯೂ ಕೂಡ ಬಯಕೆಯೂ ಕೂಡ ಮೂಡೋದಿಲ್ಲ, ನಮಗೇನೂ ಬೇಕು ಅನಿಸೋದಿಲ್ಲ, ಕೊರತೆ ಅನಿಸೋದಿಲ್ಲ. ಅಂಥ ಒಂದು ನಿಜವಾದಂಥ ಒಂದು ಸುಖ, ಶಾಂತಿ, ಆನಂದ, ಸಂತೋಷ ಏನಂತೀರಿ ಅದನ್ನೆಲ್ಲ ಅದೇ ಭರಿಸಿ ಬಿಡ್ತದೆ, ತುಂಬಿ ಬಿಡ್ತದೆ. ಅದಕ್ಕೆ ಅಂಥ ಒಳಗಿರುವಂಥ ಅಂತರಂಗದಲ್ಲಿ ನಾವು ಒಂದು ಕ್ಷಣ ನಾವು ಇಣುಕಿ ನೋಡಿ ಅದನ್ನು ಕಂಡುಕೊಳ್ಳುವಂಥ ಒಂದು ಮಾರ್ಗದಲ್ಲಿ ನಾವು ಕ್ರಮಿಸಬೇಕಾಗ್ಯದ. ಆ ಮಾರ್ಗದೊಳಗೆ ನಾವು ನಡಿಬೇಕಾಗ್ಯದ. ಅಂಥ ಒಂದು ನಿಧಿಯನ್ನು ನಾವೆಲ್ಲ ಕಂಡುಕೊಳ್ಬೇಕಾಗ್ಯದ. ಆವಾಗ ಈ ಆಸೆ, ಬಯಕೆ, ಬಡದಾಟ ಇವೆಲ್ಲ ಶಾಂತ ಆಗ್ತಾವೆ ನೋಡ್ರಿ. ನಾನು ಭಾಳಷ್ಟು ಶ್ರೀಮಂತ ಅಂತ ಅನಿಸ್ಬಿಡ್ತದೆ. ಅದಕ್ಕಂತಲೇ ಹೇಳ್ತಾರೆ ಒಂದು ಕಡೆ, ಆಸೆ ಎಂಬುದು ಅರಸಂಗಲ್ಲದೆ ಶಿವಭಕ್ತರಿಗೆ ಉಂಟೆ ಅಯ್ಯ. ಶಿವಭಕ್ತರಿಗೆ ಯಾಕಿರಲ್ಲ? ಅವ್ರು ಒಳಗೆ ಇಣಿಕಿ ನೋಡ್ಕೊಂಡಾರ, ಆ ಖಜಾನೆ ಕಂಡು ಹಿಡ್ದಾರ. ಅದು ಅರಸಗೆ ಮಾತ್ರ ಆಸೆ ಮುಗುದಿಲ್ಲ. ಅವ ಅರಸನೇ ಇರ್ಬೋದು, ರಾಜನೇ ಇರ್ಬೋದು, ಎಷ್ಟೋ ಅವನ ಹತ್ತಿರ ಇರ್ಬೋದು, ಆದರೂ ಕೂಡ ಅವಂದು ಖಜಾನೆ ಎಂದೂ ತುಂಬಿಲ್ಲ, ಆಸೆಗೆ ಕೊನೆಯಿಲ್ಲ. ಆಸೆ ಎಂಬುದು ಅರಸಂಗಲ್ಲದೆ ಶಿವಭಕ್ತರಿಗುಂಟೇಯ್ಯ ಅಂತ ಯಾವ ಆಯ್ದಕ್ಕಿ ಲಕ್ಕಮ್ಮ ಕೇಳ್ತಾಳೆ. ಅಂಥ ಆಸೆ ಅನ್ನುವಂಥದ್ದು ಯಾವಾಗಲೂ ಅದು ಮುಂದುವರಿತಾನೇ ಇರ್ತದೆ. ಕಾರಣ ಏನಂತಂದ್ರೆ ತುಂಬಬೇಕು ಅನ್ನುವಂಥ ಹವಣಿಕೆ ಅದು ತುಂಬೋದೇ ಇಲ್ಲ. ಅದಕ್ಕೆ ಆಸೆ ಎಂಬುದು ಅರಸಂಗಲ್ಲದೆ ಶಿವಭಕ್ತರಿಗುಂಟೇಯ್ಯ, ಈ ಸಕ್ಕಿ ಆಸೆ ನಿಮಗೇಕೆ ಅಂತ ಕೇಳುವಲ್ಲಿ ಯಾವ ಲಕ್ಕಮ್ಮ ಹೇಳ್ತಾಳೆ. ಅಂಥ ಆಸೆ ಅದು ಸಂಪೂರ್ಣವಾಗಿ ಯಾರಿಗಿರ್ತದೆ ಅಂತಂದರೆ ಅರಸನಿಗಿರ್ತದೆ, ಶ್ರೀಮಂತಗಿರ್ತದೆ, ಭಾಳ ಗಳಿಸಿದವನಿಗಿರ್ತದೆ, ಶಿವಭಕ್ತರಿಗಿರೋದಿಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ನಾವು ಅದನ್ನು ತಿಳ್ಕೊಳ್ಬೇಕು. ಆಸೆ ಎಂಬುದು ಅರಸಂಗಲ್ಲದೆ ಶಿವಭಕ್ತರಿಗುಂಟೇಯ್ಯ, ರೋಷ ಎಂಬುದು ಯಮದೂತರಿಗಲ್ಲದೆ ಅಜಾತರಿಗುಂಟೇಯ್ಯ. ಇದು ಮತ್ತು ವಿಷಯ ಬೇರೆ ಆಗ್ತದೆ, ಇರಲಿ. ಈ ಬಯಕೆ ಅನ್ನುವಂಥದ್ದು ಅದು ನಿಲ್ಲಾಗಬೇಕಾದ್ರೆ, ಅದು ಇಲ್ಲದಂಗೆ ಆಗಬೇಕಾದ್ರೆ, ಆ ಆಸೆ ಮುಗಿಬೇಕಾದ್ರೆ ನಾವು ಒಳಗೆ ಇಣುಕಿ ನೋಡಿಕೊಳ್ಳೋದು ಕಲಿಬೇಕು. ಅದಕ್ಕೆ ದಿನಾಲು ಒಂದು ತಾಸು ಅದಕ್ಕೆ ತೆಗೆದು ನಾವು ಕಣ್ಣು ಮುಚ್ಚಿ ಸುಮ್ಮನೆ ಕತ್ತಲೆ ನೋಡ್ತಾ ಕೊಡೋಣ. ಒಂದೇನೋ ನಮಗೆ ಅದರಿಂದ ನಮಗೆ ಬೆಳಕು ತೋರ್ತದೆ. ಒಂದೆರಡು ಮೂರು ತಿಂಗಳ ಈ ಸಾಧನೆ ಮಾಡಬೇಕು ನೋಡಿರಿ. ಸರಿ, ಸಂಸಾರ ಬಿಡಬೇಕಾಗಿಲ್ಲ, ಯಾವುದೂ ಬಿಡಬೇಕಾಗಿಲ್ಲ. ಸುಮ್ಮನೆ ನಾವು ಕಣ್ಣು ಮುಚ್ಚಿ ಕುಂತ್ರೆ ಅದರ ಒಂದು ಕಿರಣ ನಮಗೆ ಸುಳೀತು ಅಂತಂದರೆ ಅನಂತ ಶಾಂತಿ ನಮ್ಮಲ್ಲಿ ನೆಲೆಸ್ತದೆ ಅಂತ ಹೇಳ್ತಾ, ಅಂಥ ಒಂದು ಶಾಂತಿಯ ಕಡೆಗೆ ನಾವೆಲ್ಲ ಹೋಗಲಿಕ್ಕೆ ಪ್ರಯತ್ನ ಮಾಡೋಣ. ಆ ಸಾಧನೆ ಕಡೆಗೆ ಹೋಗಲಿಕ್ಕೆ ಪ್ರಯತ್ನ ಮಾಡೋಣ. ಅಂಥ ಮಹಾತ್ಮರ ಒಂದು ಬೋಧೆಯನ್ನು, ಮಹಾತ್ಮರು ಬರೆದಿಟ್ಟಿರುವಂಥ ನುಡಿಗಳನ್ನು ಓದಿಕೊಂಡು, ಅಂಥ ಮಹಾತ್ಮರು ಎಲ್ಲಿದ್ದರೂ ಕೂಡ ಹೋಗಿ ಭೇಟಿಯಾಗಿ ಅವರ ಬೋಧೆಯನ್ನು ಕೇಳುವ ಮುಖಾಂತರ ಅಂಥ ಅರಿವು, ಆಚಾರ, ಅನುಭವ ಇರುವಂಥ ಸದ್ಗುರುವಿನ ಸಾನ್ನಿಧ್ಯದಲ್ಲಿ ಸಾಧನೆ ಮಾಡುವ ಒಂದು ನಿಟ್ಟಿನಲ್ಲಿ ನಾವು ನಮ್ಮನ್ನು ನಾವು ಕಂಡುಕೊಳ್ಳೋ ಕಡೆಗೆ ನಾವೆಲ್ಲ ಹೋಗೋಣ ಅಂತ ಹೇಳ್ತಾ, ಇದುವರೆಗೆ ಕೇಳಿದ್ದಕ್ಕೆ ಧನ್ಯವಾದಗಳು. ಸರ್ವರಿಗೂ ಶರಣು ಶರಣ.